ಸಹೋದರನ ಹಿಂದೆ ಹೋದ ಐದು ವರ್ಷದ ಬಾಲಕಿ ಘಟಪ್ರಭಾ ಎಡದಂಡೆ ಕಾಲುವೆಯಲ್ಲಿ ಶ**ವವಾಗಿ ಪತ್ತೆ. ರಾಯಭಾಗ ತಾಲೂಕಿನ ನಿಪನಾಳ ಗ್ರಾಮದಲ್ಲಿ ಇದೇ ಮೇ ಹತ್ತೊಂಬತ್ತರಂದು ಸಂಜೆ ಏಳು ಮೂವತ್ತಕ್ಕೆ ಕಾಣೆಯಾಗಿದ್ದ ಐದು ವರ್ಷದ ಬಾಲಕಿ ನಿಸ್ಕಶ್ಮಿ ಮಡಿವಾಳ. ಬಾಲಕಿಯ ತಂದೆ ಹೊನ್ನಯ್ಯ ಮಡಿವಾಳ ರಾಯಭಾಗ ಪೊಲೀಸ್ ಠಾಣೆಯಲ್ಲಿ ಕಾಣೆಯಾಗಿದ್ದ ಬಗ್ಗೆ ದೂರು ಸಲ್ಲಿಸಿದ್ರು. ದೂರು ದಾಖಲಿಸಿಕೊಂಡ ತನಿಖೆ ಕೈಗೊಂಡ ಪೊಲೀಸ್ ಅಧಿಕಾರಿಗಳು ವಿಚಾರಣೆ ವೇಳೆ ಬಾಲಕಿಯ ಜೊತೆಗೆ ಬಾಲಕಿಯ ತಂದೆಯ ಅಣ್ಣನ ಮಗನಾದ ರಾಜು ಜೊತೆಗೆ ಹಿಂಬಾಲಿಸಿಕೊಂಡು ಹೋಗುವ ದೃಶ್ಯಾವಳಿ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಕಂಡುಬಂದಿದೆ. ಈ ಕುರಿತು ರಾಯಭಾಗ ಪೊಲೀಸರು ತನಿಖೆ ನಡೆಸಿ ಕೀಚಕ ಸಹೋದರ ರಾಜುನನ್ನ ಬಂಧಿಸಿ ಕೃತ್ಯ ನಡೆಸಿದ್ದ ಸ್ಥಳಕ್ಕೆ ಕರೆತಂದು ಪರಿಶೀಲನೆ ಮಾಡಿದ್ದಾರೆ. ಪೊಲೀಸರ ತನಿಖೆ ವೇಳೆಯಲ್ಲಿ ಬಾಲಕಿಯನ್ನ ಘಟಪ್ರಭಾ ಎಡದಂಡೆ ಕಾಲುವೆಗೆ ಕರೆದುಕೊಂಡು ಹೋಗಿದ್ದೆ, ಅಷ್ಟರಲ್ಲಿ ಅವಳೇ ಕಾಲುವೆಗೆ ಜಿಗಿದ್ಲು ಎಂದು ಸುಳ್ಳು ಕತೆ ಕಟ್ಟಿ ಪೊಲೀಸರ ದಾರಿ ತಪ್ಪಿಸ್ತಾ ಇದ್ದ. ಹೀಗಾಗಿ ಒಟ್ನಲ್ಲಿ ಕೃತ್ಯ ನಡೆದ ಬಗ್ಗೆ ಮಾಹಿತಿ ನೀಡಿದ ಸಹೋದರ ರಾಜುನನ್ನ ಪೊಲೀಸರು ಹೆಚ್ಚಿನ ತನಿಖೆ ಕೈಗೊಂಡಿದ್ದಾರೆ. ಸಹೋದರ ರಾಜು ಪಿಯುಸಿ ಓದ್ತಾ ಇದ್ದು, ನಿಸ್ಕಶ್ಮಿ ಅಪಹರಣ ಮತ್ತು ಸಾವಿನ ಬಗ್ಗೆ ಪೊಲೀಸರು ತನಿಖೆಯಿಂದ ಹೊರಬೀಳಲಿದೆ. ಹಳ್ಳೂರು ಗ್ರಾಮದ ಬಸವನಗರ ತೋಟದ ಹಳ್ಳದಲ್ಲಿ ಪುಟ್ಟ ಬಾಲಕಿ ನಿಸ್ಕಶ್ಮಿ ಮೃತದೇಹ ಕಂಡು ಇಡೀ ಕುಟುಂಬ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಒಂದು ಹೃದಯ ವಿದ್ರಾವಕ ಕೃತ್ಯದಿಂದ ನಿಪನಾಳ ಗ್ರಾಮದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ.